ಅದೇನು ಚಿಕನ್ನಾ ಸಿಗಾಕೊಂಡಾಯ್ತಾ?
ಸೊಪ್ಪು.
ಸೊಪ್ಪು. ಹಲ್ಲು ಕಿಂಡಿ ಕಿಂಡಿ ಆದರೆ ಸಿಗಾಕೊಂಡ್ಬಿಡುತ್ತೆ. ನನಗೂ ಅಷ್ಟೇ. ನೋಡಿ, ವಾಕಿಂಗ್ ಸ್ಟೈಲ್ ಹೆಂಗೆ ಬರ್ತಾಳೆ. ಅಣ್ಣನ ಮನೆಗೂ ಬರ್ತೀನಿ ಅಂದೆ, ಸುರೇಶ್ ಅಣ್ಣನ ಮನೆ ಫಂಕ್ಷನ್ಗೂ ಬರ್ತೀನಿ ಅಂದೆ.
ನಾನು
ಹ್ಞೂ, ಅದು ರಜಾ ಇರೋದ್ರಿಂದ ಎಲ್ಲ ಕಡೆ ಸುತ್ತಬಿಡು.
ನಾನು ಬರ್ತೀನಿ ಅಂದಿದ್ದು.
ನಾನೇ ಕರೆದೆ, ಬರ್ತೀಯಾ ಅಂತ ಕರೆದೆ. ಹ್ಞೂ, ಬರ್ತೀನಿ ಅಂದೆ.
ನಾನು ಎಲ್ಲಿ ಬರ್ತೀನಂದೆ? ನಾನು ಅಲ್ಲಿಗೆ ಬರಲ್ಲ, ಚಾಮುಂಡಿ.
ಏಕೆ? ಏನಕ್ಕೆ ಬರಲ್ಲ?
Not interested. ಓದ್ಕೋಬೇಕು.
ಸುರೇಶ್ ಅಣ್ಣಂಗೆ ಹೇಳ್ತೀನಿ.
ನಾವು ಓದ್ಕೋಬೇಕು.
ಓದ್ಕೊ, ರಜೆ ಇರುತ್ತಲ್ವಾ, ಅದಕ್ಕೆ ಕರೆದೆ. ಇಲ್ಲಾಂದರೆ ನಿಮ್ಮ ಅಪ್ಪನ ಕರ್ಕೊಂಡು ಹೋಗ್ಬೇಕಾಗತ್ತೆ.
ಕರ್ಕೊಂಡು
ಬರಲ್ವಾ ನೀನು? ಪ್ರಾಮಿಸ್ ಬರಲ್ಲ? ನಿಜ ಬರಲ್ವಾ? ವೀಡಿಯೋ ಮಾಡ್ಕೊಳ್ಳೋದು ಬಾ. ಸುರೇಶ್ ಅಣ್ಣಂಗೆ ಅಂದೆ ನಾನು, ಅಣ್ಣ ವೀಡಿಯೋ ಮಾಡಿದ್ರೆ ತೊಂದರೆ ಇಲ್ವಾ ಅಂತ.
ಓ, ನಿಮಗೆ ವಿಡಿಯೋ ಮಾಡ್ಕೊಡಕ್ ಬರ್ಬೇಕಾ ನಾನು?
ಹ್ಞೂ, ವೀಡಿಯೋ ಮಾಡ್ಕೊತೀನಿ ಕಣ ಅದೇ. ಅಂದರೆ ನಾನು ಕೇಳಿದ್ದು, ಪರ್ಮಿಷನ್ ಕೇಳಿದೆ ಅಣ್ಣಂಗೆ, ಅಣ್ಣ ವೀಡಿಯೋ ಮಾಡಲಾ ಅಂತ. ಮಾಡವ ಅಂತ. ನೀನು ಬರ್ತೀಯಾ ಅಂತ ಅಂದೆ. ನೀನು ಬರ್ತೀಯ ವೀಡಿಯೋಗೆ ಅಂತ ಅಂದೆ. ಆಯ್ತು ಮಾಡು ಅಂತ. ನಮ್ಮ ಸುರೇಶ್ ಅಣ್ಣ ಚಂದ, ನನ್ನ ಫೇವ್ರೇಟ್ ಚಿಕ್ಕಪ್ಪ, ನನ್ನ ಫೇವ್ರೇಟ್ ಚಿಕ್ಕಪ್ಪ. ಏ, ಅದರಲ್ಲೇನು? ಅಂದರೆ ಎಲ್ಲರೂ ಇಷ್ಟನೇ, ಸುರೇಶ್ ಅಣ್ಣ ಒಂಚೂರು ಜಾಸ್ತಿ ಇಷ್ಟ. ಅದರಲ್ಲೇನು? ಏನಾರ ಅನ್ಕೊಳ್ಳಿ ಬಿಡು. ಅದರಲ್ಲೇನು? ಬೇರೆಯವ್ರು ಏನು ಅನ್ಕೋತಾರೆ ಅಂತಲ್ಲ, ನನಗೇನು ಇಷ್ಟ ಅದನ್ನ ಹೇಳ್ತೀನಿ. ಒಳ್ಳೆ ಕತೆ ಐತಲ್ಲ.
ನಾನು ಅದೇ ಹೇಳ್ತೀರ, ಆಫ್ ಮಾಡಮ್ಮ ಇಲ್ಲಿ.
ಮೂರು ಜನ ಮಕ್ಕಳಲ್ಲಿ ಯಾರು ಇಷ್ಟ ಅಂದ್ರೆ ಮೂರು ಜನನೂ ಇಷ್ಟ ಅಂತೀನಿ.
ಆಫ್ ಮಾಡಿ ಇಲ್ಲಿ.
ಹಂಗ್ ಹೋಲಿಸ್ತೀನಿ.
ಆಫ್ ಮಾಡಿಲ್ಲ ಅಂದ್ರೆ
ನೋಡಿ.
ಹೇಳಕ್ ಬಂದೆ, ಆಫ್ ಮಾಡಮ್ಮ ಇಲ್ಲಿ.
ಅವಳೇನೋ ನನಗೆ ಅಡ್ವೈಸ್ ಮಾಡ್ತಾರೆ.
ಇಲ್ಲ, ಅಡ್ವೈಸ್ಗಲ್ಲ, ನಾನು ಏನೋ ಹೇಳ್ಬೇಕು.
ಹೇಳ್ತಾಳೆ, ಬೇರೆಯವ್ರೆಲ್ಲ ತಪ್ಪಾಗಿ ತಿಳ್ಕೊಂತಾರೆ ಅಂತ.
ಪ್ರಾಮಿಸ್ ಅದಲ್ಲ, ಆಫ್ ಮಾಡಿ.
ಆಯ್ತು, ನನಗೆ ಸುರೇಶ್ ಅಣ್ಣ ಇಷ್ಟ.
ಆಯ್ತು, ಅವರೇ ಇಷ್ಟ, ಆಫ್ ಮಾಡಿ. ಅದಕ್ಕೆಲ್ಲ ಹೇಳ್ತೀನಿ, ಏನೋ ಹೇಳ್ಬೇಕು.
ಆಯ್ತು.
ಸುಮ್ಮನೆ ಮಾಡ್ಕೊಂಡ್ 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 ಹೋಗ್ತವ್ರೆ. ಏ.
ಅದಕ್ಕೆ ನಾನು ಹೇಳ್ತೀನಿ ಸುರೇಶ್ ಅಣ್ಣಂಗೆ, ಅವಳು ಮನೇಲಿ ಅವಳೆ ಓದ್ತಾವಳಂತೆ ಕನ್ನಡ ಬರಲ್ವಂತೆ ಅಂತ ಹೇಳ್ತೀನಿ. ಆಯ್ತಾ? ಒಣ್ಣಲ್ಲಿ ಮನೇಲೇ ಇರ್ತೀಯಲ್ವಾ?
ಇನ್ನೆಲ್ಲ ಹೋಗ್ಲಿ ನಾನು?
ನಾನು ನೀನೇನೋ ಬೇರೆ ಏನೋ ಹೇಳ್ಬಿಡ್ತೀಯ ಅಂತ. ನನ್ನ ಮಕ್ಳಂಗೆಲ್ಲ ಹೇಳ್ಕೊಡಲ್ಲ. ಬೇರೆಯವ್ರು ಏನಾರು ತಪ್ಪಾಗಿ ತಿಳ್ಕೊಂತಾರೆ ಅಂತ ಅಂತೀಯೇನೋ ಅಂತ ಅಂದ್ಬಿಟ್ಟು ನಂಗೆ ಕಟ್ ಮಾಡೋಕೆ ಒಂಥರ ಹಿಂಸೆ ಅನಿಸ್ತು. ಅದಕ್ಕೆ ವಿಡಿಯೋ ಕಟ್ ಮಾಡಿ. ಹ್ಞೂ, ಸರಿ, ಆಯಿತು.
ಅದ್ರ ಬಗ್ಗೆ ಹೇಳಿದ್ನ ನಾನು?
ಆಯಿತು, ಕವನ ಒಂದು ಫೋನ್ ಮಾಡವಾ. ಪಾಪ ಅವರಪ್ಪ ತೀರೋಗವ್ರೆ, ಅವಳ ಫ್ರೆಂಡ್ ಅವರಪ್ಪ. ಚಿಕ್ಕದ್ರಿಂದನೂ ಜೊತೆ ಜೊತೆಲೆ ಇಬ್ಬರು.
ಕಾಲು ಕನೆಕ್ಟ್ ಇಲ್ಲ ಹೋಳಿಗೆ.
ಇವತ್ತು ಸಂಡೇ ಬಿಡು, ರೆಸ್ಟಲ್ಲಿರ್ತವೆ.
ನಾಳೆ ಮಾಡ್ತೀನಿ ಬಿಡಿ.
ಪಾಪ ಅನಿಸುತ್ತೆ. ನಿನ್ನ ಫೇವ್ರೇಟ್ ಅಲ್ಲಪ್ಪ ಅವಳು ಚಿಕ್ಕದ್ರಲ್ಲಿ, ಅವಳು ನೀನೇ ಜಾಸ್ತಿ ಅಲ್ವ ಸಣ್ಣದ್ರಲ್ಲಿ, ಇಬ್ಬರು ಜೊತೇಲಿ ಇದ್ದಿದ್ದು. ಒಂದು ಚಾಕ್ಲೇಟ್ ತೊಗೊಂಡ್ರೆ ನೀನು ಚಾಕ್ಲೇಟ್ ಕೊಡ್ಸಿದ್ರೆ ನೀನು ಅವಳಿಗೊಂದು ಕೊಡ್ತಾಯಿದ್ದೆ, ಒಬ್ಬಳೇ ತಗೊಂಬರ್ತಿರ್ಲಿಲ್ಲ. ಅಂಥ ಫ್ರೆಂಡ್ಸು ಒಟ್ಟೊಟ್ಟಿಗೆ ಇರೋ ಜೊತೆಯಲ್ಲಿ. ಅವರಪ್ಪ ತೀರೋಗೋರು ನಮಗೆ ಗೊತ್ತಿರಲಿಲ್ಲ, ಗೊತ್ತಾಗಿದ್ರೆ ಹೋಗ್ತಾಯಿದ್ವಿ. ನಿಜವಾಗ್ಲೂ ಶಾಮಣ್ಣ ತೀರೋಗಿದ್ದು ನಮಗೆ ಗೊತ್ತಿಲ್ಲ. ಪಾಪ ಮಕ್ಕಳು ನೋಡಿದ್ರೆ ಬೇಜಾರಾಗುತ್ತೆ, ಏನು ಮಾಡೋದು. ಅನಿತವ್ರಿಗೂ ಫೋನ್ ಮಾಡಿದ್ರೆ ಅನಿತಂಗೂ ಕನೆಕ್ಟ್ ಆಗ್ತಿಲ್ಲ. ಅನಿತವ್ರ ನಂಬರ್ ಕೊಟ್ಟಿದ್ರು, ಅದಕ್ಕೆ ಸೌಮ್ಯವ್ರಿಗೆ ಫೋನ್ ಮಾಡಿದ್ದು. ಆಯ್ತಪ್ಪ, ಇನ್ನೇ ನಿಂದು ಏನು? ಅಯ್ಯೋ ಅಂದೆ, ನೀ ಏನು ಮಾಡಿದೆ ನೀ?
ನನ್ನ ಮಾನ ಮರ್ಯಾದೆ ಕಳ್ದವ್ರು.
ನೋಡಿ, ಯಾರು ಅಂದ್ರು ಕಾಫಿ ಮಾಡೋ ವಿಧಾನ ತೋರಿಸಿದ್ರು. ನೋಡಿ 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 ನೋಡಿ, ನೀವೇ ನೋಡಿ ತೋರಿಸ್ದೆ ಅಲ್ವಾ? ಅದಕ್ಕೆ ಒಬ್ರಿಗೆ ಹೇಳ್ಬಾರ್ದು ಅನ್ನೋದು ಇದಕ್ಕೇನೆ. ನೀ
ಏ ಆಯ್ತು, ಒಂಚೂರು ಚಳ್ಳಿರೋದಷ್ಟೇ.
ಅಲ್ಲ, ಇಬ್ರು ಕಾಫಿ ಇಡು ಅಂದ್ರೆ ಗಂಟೆಗಟ್ಟಲೆ ಕುದಿಸಿ ಕುದಿಸಿ ನಾನು ಸ್ಟವ್ ಆಫ್ ಮಾಡಿ, ಸ್ಟವ್ ಹಾಳಾಗಲ್ವಾ?
ಆ
ಸ್ಟವ್ ಹಾಳಾಗೋದಲ್ದಿರ ಸಿಲಿಂಡ್ರ್ ವೇಸ್ಟ್ ಆಗಲ್ವಾ? ಆ
ಕಿರ್ಚ್ಬೇಡಿ, ನಿಧಾನ ಕೇಳಿ ಕೇಳಿಸುತ್ತೆ, ಕಿರ್ಚ್ಬಾರ್ದು.
ನೋಡಿ, ಒಂದು ಲೋಟ ಹಾಕೂತೈತಿದ್ದು, ಎರಡು ಲೋಟ ಕಾಫಿಗೆ ಒಂದು ಲೋಟ ಮಾಡಿ ಸುಮ್ಸಿ ಸುಮ್ಸಿ ಹೆಂಗ್ ಮಾಡೋಳು ನೋಡಿ.
ನಂಗೆ ಎನ್ಸ್ಬೇಕು ತಾನೆ, ಅರ್ಥೋಯ್ತು.
ಏಯ್, ಕಾಫಿ ಇಡು ಅಂತ ನಿಮ್ಮ ಮುಂದೆ ನೀ ಎಷ್ಟು ಸರಿ ಅಂದೆ, ಅದನ್ನ ನೆನ್ಪಿಸ್ಬೇಕಂತ ಹೋಗಿ ಬಸ್ಕೊಂಬ ಅಂತ ಬೇರೆ ಹೇಳ್ಬೇಕಂತೆ ನೋಡು.
ಸೊ ಅವಳು ಕಾಫಿ ಚೆಲ್ಲಿದ್ದು, ನಾನು ಹಾಲು ಉಕ್ಸಿದ್ದೀನಿ.
ಅಕ್ಕ ಏನಂದೆ?
ಹಾಲು ಉಕ್ಕಿದ್ರೆ ಒಳ್ಳೇದು ಗೊತ್ತಾ ನಿಮ್ಗೆ?
ಉಕ್ಕಿಸ್ಬಿಡೆ, 1 ಲೀಟ್ರ್ ತಂದಿದ್ದೀನಿ, ಉಕ್ಕಿಸ್ಬಿಡೋ ತಗಡೆ. ಹೊಸ ಮನೆ ಅಲ್ವಾ, ಉಕ್ಕಿಸ್ಬಿಡೋ ತಗಡೆ.
ಹೊಸ ಮನೆ ಏನಲ್ಲ ಇದು.
ಮತ್ತೆ ಅಯ್ಯಪ್ಪ, ಏನಾಯ್ತಪ್ಪ, ಏನಾಯ್ತಪ್ಪ ಪಿತ?
ಮಮ್ಮಿ, ಜಾಗ ಬಿಡಮ್ಮ, ಕಾಲ್ ಕಾಲ್ಗೆ ಸಿಗ್ತೀರ,
ಏಯ್, ಕಾಲ್ ಕಾಲ್ಗೆ ಸೇಗ್ ನಾನು ಸಣ್ಣ ಮಗನ ನಾನು?
ಎಲ್ಲಾದ್ರೂ ಸಿಗ್ತಿದ್ದೀರ ನೋಡಲ್ಲಿ.
ಕಾಫಿ ಮಾಡೋ ವಿಧಾನ ನೋಡಿ, ಬೇಡ ಬೇಡ ಅಂತ ಅವ್ನು ಬಾಣ್ಲಿ ತುಂಬ ತಿಂದವಳು ಇವಳಲ್ಲಿ.
ಹ್ಮ್ ಹಾ ಕಣಪ್ಪ, ನಾನೇ ತಿಂದಿದ್ದೀನಿ ಒಂದು ಬಾಣ್ಲಿ ತುಂಬ.
ಒಂದು ಬಾಣ್ಲಿ ತುಂಬ ಇವಳು ಒಬ್ಬಳೇ ತಿಂದವಳೆ. ಅವಲಕ್ಕಿ ಒಲ್ಲೆ ಅವಲಕ್ಕಿ ಒಲ್ಲೆ ಅಂತ. ಆದರೂ ನೀವು ಕೊಬ್ಬು ಜಾಸ್ತಿ ಅಪ್ಪಿ.
ನಿಮ್ ಮನ್ಸಾಕ್ಷಿ ಮುಟ್ಕೊಂಡು ಹೇಳಮ್ಮ.
ಇಲ್ಲ, ಇಷ್ಟೇ ತಿಂದಿದ್ದು, ಆದರೂ ತಿಂದೆ ತಾನೆ. ಅವಲಕ್ಕಿ ಚೆನ್ನಾಗಿರ್ಲಿಲ್ವಾ ನೋಡಿ.
ಅದು ಎಷ್ಟೇ ಚೆನ್ನಾಗಿದ್ರು ನಂಗೆ ಇಷ್ಟ ಇಲ್ಲ, ಅದು ಗೊತ್ತಿಲ್ಲ.
ಒಟ್ನಲ್ಲಿ ಚೆನ್ನಾಗಿತ್ತಾ? ಏನಪ್ಪಿ? ಸಬ್ಸಿಗೆ ಸೊಪ್ಪು ಒಡೆಗೆ.
ಅಯ್ಯೋ, ಇನ್ನೊಂದು 20 ಸಲ ಕಳಿಸಿ ನೀವು, ಒಂದ್ಸಲ ತರಿಸ್ಬೇಡಿ.
ಏ, ನಾಲ್ಕು ಥರಕ್ಕೆ ಒಂದೇ ಸರಿ ಕಳ್ಸಿರೋದು ನಾನು. ಅಪ್ಪಿ, ಸಬ್ಸಿಗೆ ಸೊಪ್ಪು ತಗೋ ಒಂದು ಕಟ್ಟು, ಪುದೀನ ಒಂದು ಕಟ್ಟು, ಆಯ್ತಾ? ಇನ್ನೇನು ನೆನಪಿಸ್ಕೊಳವ?
ನೆನ್ಸ್ಕೋಬಿಡಿ, ನೆನ್ಸ್ಕೋಬಿಡಿ.
ಏ, ಒಂದು ನಿಮಿಷ ಇರು ಅಪ್ಪಿ, ಒಂದು ನಿಮಿಷ ಇರಪ್ಪಿ. ಅಲ್ಲಿ ಪ್ರೀತು, ಒಂಚೂರು ಜೇನುತುಪ್ಪ ತರ್ತೀಯನ? ನಮ್ಮ ಇದ್ರಲ್ಲೇ ಐತೆ, ಮೆಡಿಕಲಲ್ಲೇನೆ.
ಏನಕ್ಕೆ?
ರಾಸಾಯನಿಕ ಚೆನ್ನಾಗಿರುತ್ತಲ್ವ, ಬೇಡವಾ?
ಏ,
ಪುಡಿ ತಗೊಬರ್ತೀನಿ.
ಬೆಲ್ಲ ಹಾಕಿ.
ಸ್ವೀಟ್ಗೆ ನಂಗೆ ಗೊತ್ತಿಲ್ಲ, ನೀವು ತಿನ್ನೋರು, ನಾನು ತಿನ್ನಲ್ಲ, ನಿಮ್ಗಿಷ್ಟ.
ಜೇನುತುಪ್ಪ ತರಿಸ್ಲಾ ಬೇಡ ಹೇಳು? ನೀವು ತಿನ್ಬೇಕೆಲ್ಲರೂ. ಒಂದು ಸ್ವಲ್ಪ ನೆಲ್ವ ಹೋಗವ ತಗಡೆ, ನೆಕ್ಸ್ಟ್ ಒಂದ್ಸರಿ ತಂದ ತಗಡೆ ಫ್ರಿಡ್ಜಲ್ಲಿ ಇಡ್ತೀನಿ.
ಅಯ್ಯ, ಚೆನ್ನಾಗಿರುತ್ತೆ.
ಹೋಗು, ಅಲ್ಗೊಂದ್ಸರಿ ಯಾಕೆ ಹೋಯ್ತೀಯಾ? ಹೋಯ್ತೀಯಾ?
ಹೋಗಿದ್ರೆ ಹೋಯ್ತು.
ಬೇಡ ಹೋಗವ, ಸಾಕು. ಒಂದು ಸ್ವಲ್ಪ ಮಾಡ್ತೀನಿ, ಒಂದು ಐದಾರು ಬಾಳೆಹಣ್ಣು ಹಾಕ್ತೀನಿ ಅಷ್ಟೇ, ಜಾಸ್ತಿ ಹಾಕಲ್ಲ. ಏನು ಗೊತ್ತಾ, ಸಬ್ಸಿಗೆ ತಗೋ ಒಂದು ಪುದೀನ, ಇನ್ನೇನಪ್ಪ ಇನ್ನೇನು ಬೇಕು ಹೇಳು. ಆಮೇಲೆ ನನಗೆ ರೇಗಿಸ್ಬೇಡ ನೀನು.
ನನಗೆ ಗೊತ್ತಿಲ್ಲ, ಅಡುಗೆ ಮಾಡ್ತೀರ ನೀವು.
ಪ್ರತಿ ವಾರ ಇವಳೇ ನನಗೆ ರೇಗಿಸೋದು.
ಚಿಕನ್ ಏನು ಬೇಡವಾ?
ಹಾಂ, ಏನಂದೆ?
ಬೇಡವಾ ಅಂತ ಕೇಳ್ತಿದ್ದೆ.
ಏನು ಹೇಳು, ಏನಂದೆ ಹೇಳು? ನನ್ನ ಮಗ ಪಾಪ ಕೊಟ್ಟು ತಿಂತಾನೆ ಅಂತಂದ್ರೆ ನೀನು ಚಿಕನ್ ಕೇಳ್ತೀಯ
ಮಾ, ನಾನು ಕೇಳಿಲ್ಲಮ್ಮ. ಆಮೇಲೆ ಮತ್ತೆ ನೀವು ಕಳಿಸ್ಕೊಂಡು.
ನೋಡ. ನೀ ಮತ್ತೆ ಉಕ್ತಾಯ್ತು ಕಣ ನೀ.
ಆಫ್ ಮಾಡಿ, ಕಡಿಮೆ ಮಾಡಿ.
ಏನು ಗೊತ್ತಪ್ಪಿ, ವಡೆ ಮಾಡೋದು ಇವತ್ತು, ಉಪ್ಪಿಟ್ಟು.
ಬೇಡ.
ಇವತ್ತು ಉಪವಾಸದಪ್ಪ ಕಣ.
ಅದು ಉಪ್ಪಿಟ್ಟು ತಿನ್ಸಿ ತಿನ್ಸಿ ಜಿಗುಪ್ಸೆ ಬರ್ಸ್ತಿದ್ದೀರಮ್ಮ ಉಪ್ಪಿಟ್ಟು ಮೇಲೆ.
ನಿಜವಾಗ್ಲೂ ನಂಗೆ ಬೇಡ ಉಪ್ಪಿಟ್ಟು.
ಏ, ನಾನು ಎಲ್ಲಿ ತಿನ್ಸಿದ್ದೀನಿ?
ಬಾತ್ ಮಾಡು, ಬಾತ್ ಮಾಡು.
ಹೋದ್ ವಾರನೂ ಉಪ್ಪಿಟ್ಟು.
ಏ, ಇವತ್ತು ಉಪವಾಸದಪ್ಪ ಕಣ್ರೋ, ಬಾತ್ ನಾನು ಎಷ್ಟು ಸರಿ ಮಾಡ್ಕೊಟ್ಟಿದ್ದೀನಿ. ಉಪ್ಪಿಟ್ಟು ತಿನ್ರಿ.
ಬೀನಿಸ್ ಬಾತ್ ಮಾಡು, ಬೀನಿಸ್.
ಈಗ ಒಂದು ಕೆಲಸ ಮಾಡ್ಬೇಕಾದ್ರೆ ಅವರೆಕಾಳು ತಗೊಂಬ, ಅವರೆಕಾಳು
ಬೀನಿಸ್ ಬಾತು, ಬೀನಿಸ್ ಬಾತ್ ಮಾಡು.
ಬೀನಿಸ್ ಬಾತು.
ಬೀನಿಸ್ ಕಾಳು ಬಾತು.
ಬೀನಿಸ್ ಕಾಳು ಬಾತ್ ಖಾಲಿ ಕಣಪ್ಪ, ಬೀನ್ಸ್ ಕಾಳೇ ಇಲ್ಲ.
ತತ್ತೀನಿ ಇರು.
ಏನು ತತ್ತೀಯ? ಬೇಡ, ಇಲ್ಲಿ 120 ರುಪೀಸು ಯಾರು ಕೊಡ್ತಾರೆ? ಹೋಗು, 120 ರೂಪಾಯಿ ಕೊಟ್ಬಿಟ್ಟು ಬೀನ್ಸ್ ಕಾಳು ತರ್ಬೇಕಾ? ಚಿಕನ್ ಬತ್ತಿತ್ತು, ಹೋಗು ಬಾ. ನಮ್ಮ ಕಡೆ ಫುಲ್ ಕಮ್ಮಿ ರೇಟು ಬೀನ್ಸ್ ಕಾಳು, ಬರೀ 60 ರೂಪಾಯಿ ಕೆಜಿ. ಅದು ಸೀಸನ್ ಇದ್ದಾಗಂತೂ 30 ರೂಪಾಯಿ 40 ರೂಪಾಯಿ ಸಿಗುತ್ತೆ. ಮೈಸೂರಲ್ಲಂತೂ 120 ರೂಪಾಯಿ ಕೆಜಿ. ಹೋಗೋ ಬೇಡ. ನಾನು ಇವತ್ತು ಉಪ್ಪಿಟ್ಟೆ ಮಾಡೋದು ಪ್ರೀತಿ, ಇವತ್ತು ಉಪವಾಸ ಹಬ್ಬಕ್ಕೆ ಉಪ್ಪಿಟ್ಟು.
ಏ ಬೇಡ, ಅವರೇ ಕಾಳು ತತ್ತೀನಿ.
ಅವರೆಕಾಳು ತಗೊಂಬ, ಅವರೆಕಾಳು ಉಪ್ಪಿಟ್ಟು ಮಾಡ್ತೀನಿ. ಹ್ಞೂ, ಏ ಇಲ್ಲ ಇಲ್ಲ ಇಲ್ಲ, ನೀವು ಏನಾದರೂ ತಿಪ್ಪರ್ಲಾಗ ಹಾಕಿದ್ರು ಇವತ್ತು ಮಾಡೋದೇ ಮಾಡೋದು ನಾನು.
ಏ ಬೇಡ, ನಾನು ಮ್ಯಾಗಿ ತಿನ್ಕೋತೀನಿ. ನಾನು ಮ್ಯಾಗಿ ತಿನ್ಕೋತೀನಿ.
ಹಾಂ, ಅವ್ನು ನೀನು ತಿನ್ಕೋಗು. ನೋಡಿ, ಮ್ಯಾಗಿ ತಿಂತಾನಂತ ತಿನ್ಕೋ ಹೋಗು. ಓ, ಅದಕ್ಕೆ ಜೊತೆಗೆ ಎಲ್ಲ ಥರನೂ ಕೊಡಲ್ವ ನಿನಗೆ? ರಸಾಯನ ಅಂತೆ, ಕೋಸಂಬರಿ ಅಂತೆ, ಆ
ಸಬ್ಸಿಗೆ ಸೊಪ್ಪು ಮತ್ತೆ, ಸಬ್ಸಿಗೆ ಸೊಪ್ಪು ಮತ್ತೆ.
ಅಮ್ಮ ಅಮ್ಮ, ವಡೆ ಯಾವುದು?
ಪುದೀನ,
ವಡೆ ಯಾವುದು? ಉದ್ದಿನ ವಡೆ.
ಕಡಲೆಬೇಳೆ, ಕಡಲೆಬೇಳೆ. ಏಯ್, ಕಡಲೆಬೇಳೆ ವಡೆ, ಉದ್ದಿನ ವಡೆ ಅಂತೆ ನೋಡಿ, ಮತ್ತೆ ನನ್ನ ಜೀವ ತಿಂತಾರೆ. ಏನಾಗೈತಮ್ಮ ನಿಮಗೆ? ಬರೀ ಭಾನುವಾರ ಬರೀ ನೋಡಿ. ಇಷ್ಟು ದಿನ ನಾನಾಗ ನಂಗೆ ಕೇಳುವೆ ಚಿಕನಲ್ಲಿ ಏನು ಐಟಮ್ ಮಾಡಲಿ ಅಂತ, ಒಬ್ಬರಾರು ಬಾಯ್ ಬಿಡ್ತಿರ್ಲಿಲ್ಲ.
ವೆಜ್ ಅಲ್ವಾ?
ಇವತ್ತು ಚಿಕನ್ ಮಾಡಲ್ಲ ಅಂದರೆ ಅವನು ಕೇಳ್ತಾನೆ, ಕುಳಮ್ಮನು ಕೇಳ್ತಾಳೆ.
ಚಿಕನ್ ಅಲ್ಲಿ ಏನ್ ಬೇಕಾದ್ರೂ ತಿನ್ಬೋದು, ವೆಜ್ ಅಲ್ವಾ ಅದಕ್ಕೆ.
ನೋಡಿ ನೋಡಿ, ಚಿಕನಲ್ಲಿ ಏನು ಬೇಕಾದ್ರೂ ತಿನ್ಬೋದಂತೆ. ಏನನಿ ಇದು? ದೊಡ್ಡೋಳಾಗಿ ದೊಡ್ಡ ಮಗಳಾಗಿ ನೀನು ಬುದ್ಧಿ ಹೇಳ್ಬೇಕು ಕಣಮ್ಮ. ಆ
ಏ ಪ್ರಿಯಾ, ಬುದ್ಧಿ ಕಲ್ತ್ಕೊಳೆ ಹೇಳ್ಬೇಕು ನಾನು.
ಹಾಂ, ನೀನು ಕಲ್ತ್ಕೊ ಫಸ್ಟು.
ನೀನು ತಾನೇ.
ಹಾಂ, ನಾನು ನನ್ನ ದೊಡ್ಡ ಮಗಳೆಲ್ಲನೂ ಒಳ್ಳೇದು ಮಾಡ್ತಾ ಒಳ್ಳೇದು ಹೇಳ್ಕೊಡ್ತಾಳೆ ಅಂದರೆ ಅವಳೇ ಹೇಳ್ತಾಳೆ ಚಿಕನಲ್ಲಿ ಏನು ಬೇಕಾದ್ರೆ ಐಟಮ್ ತಿನ್ಬೋದು ಅಂತ. ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋದು ಯಾವಾಗ?
ನೀವೇನ್ ಮಾಡ್ತಿದ್ರಾ ಮನೆ?
ಅಯ್ಯಪ್ಪ ದೇವ.
ನಾನೇ ಮಾಡ್ಕೋಬೇಕು.
ಏಯ್, ಬೆಳಗ್ಗೆ ಹೆಂಗಿಟ್ಟಿದೆ ಗೊತ್ತಾ? ಕನ್ನಡಿ ಇಟ್ಟಾಗ ಇಟ್ಟಿದೆ.
ಅಯ್ಯೋ ನೋಡಿ ಎಷ್ಟು ಚೆನ್ನಾಗಿದೆ ನಿಮ್ ಕನ್ನಡಿ, ಹೊಳಿತಾ ಇದೆ ನಿಮ್ ಕನ್ನಡಿ.
ಸುಮ್ಮನಿರು, ಹ್ಞೂ, ಪ್ರಾಮಿಸ್ ನಾನು ತೋರಿಸ್ತೀನಿ, ಸುಮ್ಮನಿರು ನಿಂಗೆ.
ತಗೊಳ್ಳಿ ತಗೊಳ್ಳಿ.
ವೀಡಿಯೋ ಇದ್ದರೆ ವೀಡಿಯೋ ಮಾಡ್ಕೊಂಡಿಲ್ಲ ಅದಕ್ಕೇ.
ಸಾಕು ಕೊಡು. ಒಡ್ದೋಗಿರೋ ಲೋಟದಲ್ಲೇ ಕೊಟ್ಟಿದ್ಯಲ್ಲವ, ಚೆನ್ನಾಗಿರೋವಿದ್ವಲ್ಲವ.
ತೊಳೆಯಕ್ಕೆ
ಆ ಲೋಟಗಳೇ ಕಾಣಿಸ್ತಿಲ್ವಲ್ಲ.
ತೊಳೆಯಕ್ಕೆ ಹಾಕಿದೆ.
ನಾನೆಲ್ಲ ಹೊಡೆದಾಕ್ಬಿಟ್ರೇನೋ ಅನ್ಕೊಂಡೆ. ನೀವಿಬ್ಬರೇ ಕುಡಿಯೋದು, ನೀನೊಬ್ಳೆ. ನೋಡಿ ಒಡೆದೋಗಿರೋ ಲೋಟ, ಅದರಲ್ಲೂ ಕೊತ್ತಂಬರಿ ಸೊಪ್ಪು ಬೇರೆ ಜೊತೆಲಿ ಐತಲ್ಲ ನೀ ಲೋಟದಲ್ಲಿ.
ಹೌದಾ?
ಹ್ಞೂ ನೋಡ್ಬಾ ಇಲ್ಲಿ,
ಏ, ಕೊತ್ತಂಬರಿ ಸೊಪ್ಪು ಹೆಂಗ? ಓ ಸಾರಿ ಸಾರಿ, ಏ ಸೈಡಲ್ಲೆಲ್ಲ ಇತ್ತು ಅನ್ಸುತ್ತಮ್ಮ.
ಇಲ್ಲಿ ನೋಡು. ಕಾಫಿ ಪುಡಿ, ಕಾಫಿ ಪುಡಿ ಅಂಟ್ಕೊಂಡಿತ್ತು. ಆರೆಂಜ್ ಕಾಫಿ ಪುಡಿ ಹಾಕಿದ್ಯಾ?
ಮತ್ತೆ ಅದನ್ನ ಕೊತ್ತಂಬರಿ ಸೊಪ್ಪು ಅಂತೀರಲ್ಲ.
ನಾನು ನಿಂಗೆ ಕೊಟ್ರೆ ನಾನು ಹೆಂಗೆ ಇಟ್ಕೊಳ್ಳಿ?
ನಾನೇನು ಅಲ್ಲಿ ಪಾಯಸ
ನನಗೊಂಚೂರು ಸಪೋರ್ಟ್ ಕೊಡ್ಬಾ ಇಲ್ಲಿ, ಹಿಂಗೆ ಸರಿ ಇಟ್ಕೊಳಕಾಯ್ತಲ್ಲ.
ಫೋನ್ ಇಟ್ಟರೆ ಇಟ್ಕೋಬೋದು ಅಮ್ಮ.
ಹ್ಞೂ ಅದೇ ವೀಡಿಯೋ ಮಾಡ್ತಾರಲ್ವಾ, ಇಡು, ಮತ್ತೆ ಹಂಗೆ ಕೊಡಬೇಡ. ನೋಡಿ ಏನು ತಂದವ ಇಲ್ವಾ? ಸಣ್ಣ ಮಗ, ಸಣ್ಣ ಮಗ ನೋಡ್ದಾ, ಅಲ್ಲೂ ಉಪ್ಪಿಟ್ಟು ಹಾಕವ್ರೆ ನೋಡ್ದಾ, ಉಪ್ಪಿಟ್ಟು ತಿನ್ನಿ ಇವತ್ತು ಅಂತ.
ಉಪ್ಪಿಟ್ಟು ಉಪ್ಪಿಟ್ಟು ಉಪ್ಪಿಟ್ಟು.
ನೋಡಿ ನೋಡು, ನೀನು ಇದನ್ನೇ ತಂದಿದ್ಯಾ ಅಂದಮೇಲೆ ಇವತ್ತು ಉಪ್ಪಿಟ್ಟೆ ಗತಿ ನಿಂಗೆ, ಇಟ್ಕೊ. ಇದಕ್ಕೇನು ಕಟ್ಟೋದೇನಿಲ್ವಪ್ಪಿ? ನಾವೆಲ್ಲ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ವಿ, ನೀವು ಆಟ ಆಡೋದೇ ಇಲ್ವಲ್ರವ ಈ ಥರದ.
ಈ ಒದ್ದೋಗ್ಬಿಡುತ್ತೆ.
ಏಯ್ ನಾನು ಆಡದೇ ಇರೋದ ತಗೋ. ನೋಡಿ ಚೆನ್ನಾಗೈತೆ ಅಲ್ಲ, ಇಷ್ಟೊಂದು ಸಿಂಪಲ್ ಆಗೈತಲ್ಲ ಇದು. ಕೆಳಗಡೆ ಬಾಲಂಗುಚಿ ಕತೆನ ಪ್ರೀತಿ, ಇದು ಬಾಲಂಗುಚಿ ಕಟ್ಟಬೇಕು, ಆರಲ್ಲ ಇಲ್ಲ ಅಂದರೆ
ಗೊತ್ತು.
ಬಾಲಂಗುಚಿ ದೊಡ್ಡದಾಗಿ ಕಟ್ಟಬೇಕು. ಟೆರಸ್ ಮೇಲೆ ಆರಿಸ್ತೀಯಾ? ಏನೇನು ತಂದೆ ಅದಕ್ಕೆ? ಎರಡು ದಾರ ಸೊಪ್ಪು ಪ್ರೀತು, ಎರಡು ಯಾಕೋ ತಂದೆ ಪುದೀನನ?
ಇಲ್ಲಿ ಎಲ್ಲ ಕಡೆ ಬೀಳ್ಸೋದು.
ಪುದೀನ ಸಬ್ಸಿಗೆ, ಪುದೀನ ಸಬ್ಸಿಗೆ. ಅನಿದು ಇವತ್ತೆಲ್ಲ ಅಡುಗೆ ಎಲ್ಲ ಅನಿದೆ. ಅನಿಮೆ ಅನಿಮ ಅನಿ ವಡೆ ಚೆನ್ನಾಗಿ ಆಗ್ತಾಳೆ ಮಾತ್ರ, ಸಕ್ಕತ್ತಾಗಿ ಆಗ್ತಾಳೆ ವಡೆ. ನಿಜ ಚೆನ್ನಾಗಿ ಆಗ್ತೀಯ ಅಪ್ಪಿ, ವಡೆ ಚೆನ್ನಾಗಿ ಮಾಡ್ತೀಯಾ?
ನಂಗೆ ನಾಳೆ ಎಕ್ಸಾಮು.
ನಿನ್ನ ಕೈ ನೀನು ಓದ್ಕೊ, ಅವಳೇನು ಓದ್ಕೊಳ್ಳಿ, ನಾನು ಕರೆದ್ನಾ? ಕೇಳಿದೆ ನಾನು ಬತ್ತೀಯಾ ಅಂತ ಅಷ್ಟೇ. ನನಗೆ ಬಂದು ಕಾಲು ಮುರಿದು ಹಾಕ್ಬಿಡ್ತೀನಿ.
ಆ ನೋಡಿ, ಕಲ್ಸಿಡಿ ನನ್ನ.
ಇವತ್ತೆಲ್ಲ ಫುಲ್ಲು ನಂದೇ ಕೆಲಸ ಬೇಕಾಗಿಲ್ಲ.
ನಾನು ಅಡುಗೆ ಮನೆ ಕ್ಲೀನ್ ಮಾಡ್ಕೊಡ್ತೀನಿ, ನೀವೇನಾರು ಮಾಡ್ಕೊಳ್ಳಿ.
ಏ ನಾನು ಹಂಗನ್ಲಿಲ್ಲ, ನಾನು ನೀನು ವಡೆ ಮಾಡು ಅಂತೇನು ಹೇಳಿಲ್ಲ, ತಮಾಷೆಗಂದೆ. ವಡೆ ಮಾಡಕ್ಕೆ ನಿನ್ಕಿನ್ನ ಚೆನ್ನಾಗಿ ನನಗೂ ಬತ್ತೈತೆ, ಹೇಳ್ಬೇಡ.
ಆಯ್ತು ಆಯ್ತು.
ವಡೆ ನಾನು ಚೆನ್ನಾಗಿ ಮಾಡ್ತೀನಿ ಆಯಿತಾ, ಅಡುಗೆನಲ್ಲಿ ಚೆನ್ನಾಗೇ ಮಾಡ್ತೀನಿ. ನೀನು ಮಾಡೋದು ನನಗೆ ಏನೇನು ಇಷ್ಟ ಗೊತ್ತಾ? ಫೇವರು ಬೋಂಡ ಸೂಪರಾಗಿ ಮಾಡ್ತೀಯ, ಕರಿ ಐಟಮ್ಸ್ಗಳು ಸಕ್ಕತ್ತಾಗಿ ಮಾಡ್ತಾಳೆ, ಚಿಕನ್ ಐಟಮ್ಸು ಎಲ್ಲ. ಇಂಥ ಚೆನ್ನಾಗಿಲ್ಲ ಅಂತ ಹೇಳಂಗಿಲ್ಲ. ಬಿರಿಯಾನಿ ಒಂದು ಮಾಡಲ್ಲ, ಬಿರಿಯಾನಿ ಒಂದು ಚೆನ್ನಾಗಿ ಬರಲ್ಲ, ಸಾಂಬಾರು ಮಾಡ್ತಾಳೆ, ಪರವಾಗಿಲ್ಲ, not bad. ಕಬಾಬ್ ಆಗಲಿ, ಕಬಾಬ್ ಸಖತ್ತಾಗಿ ಆಗ್ತಾಳೆ ನನ್ಕಿನ್ನ. ಇನ್ನೇನಪ್ಪಿ? ಗ್ರೇವಿಗಳು ಚೆನ್ನಾಗಿ ಮಾಡ್ತಾಳೆ. ಹ್ಞೂ ಹಂಗೆ ಕೀಳೋದು, ಕೀಳು, ಹಿಂಗೆ ಕೀಳು. ಹ್ಞೂ ವಡೆ ಚೆನ್ನಾಗಿ ಆಗ್ತಾಳೆ. ಇನ್ನೇನಪ್ಪಿ ನೀನು ಮಾಡೋದು ನನಗೆ ಏನೇನು ಇಷ್ಟ ಹೇಳು?
Egg rice.
Egg rice ಸಖತ್ತಾಗಿ ಮಾಡ್ತಾಳೆ, ಎಗ್ ರೈಸ್ ತುಂಬ ಚೆನ್ನಾಗಿ ಮಾಡ್ತಾಳೆ. ಆಮೇಲೆ ನೀ ಮಾಡದೇ ಇರೋದು ಇಷ್ಟ ಇಷ್ಟ ಇಲ್ದಿರೋದು ಯಾವ್ದು ಹೇಳು ನನಗೆ. ಮೊನ್ನೆ ಬಾತ್ ಕುಲ್ವಾಗ ಮಾಡಿದ್ದಾ? ಆ ಬಾತ್ ಚೆನ್ನಾಗಿತ್ತ ಹೋಗ್ಲಿ?
ಯಾವ ಬಾತ್? ಅದು ಬಿಸಿಲು ಚೆನ್ನಾಗಿತ್ತು.
ಏಯ್ ಮುಚ್ಚು ಬಾಯ್ನ.
ಅದು ಯೂಟ್ಯೂಬ್ ನೋಡ್ಕೊಂಡು ಮಾಡಿ.
ಥೂ, ಅದು ತಿನ್ನಂಗಿತ್ತ ಅಪ್ಪಿ ಹೋಗ್ಲಿ? ಹಂಗೆ ಮಾಡಿದ್ಯಲ್ಲ, ನಾವೇನಾರ ಹಂಗೆ ಮಾಡಿಕೊಟ್ರೆ ಚೆನ್ನಾಗಿತ್ತ ಅಂತ ನಮ್ಮನ್ನು ಕೇಳ್ತಾಳೆ. ನಿಜ ಚೆನ್ನಾಗೈತೆ ಹೇಳು, ಹಾನೆಸ್ಟ್ ಹೇಳು.
ಓಕೆ ಓಕೆ,
ಆಯಿತು ಬಿಡಿ, ಎತ್ತೋರ್ಗೆ ಹೆಗಣ ಮುದ್ದು.
ಕಳಪೆ ಮಾಡಂಗೇನಿರ್ಲಿಲ್ಲ.
ಒಟ್ನಲ್ಲಿ ಚೆನ್ನಾಗಿರ್ಲಿಲ್ಲ ಅಪ್ಪಿ ಅಷ್ಟೇ. ಇನ್ನು ನನ್ನ ಚಾರ್ಜರ್ ಇಲ್ಲ, ನಾನು ಚಾರ್ಜರ್ ಹಾಕ್ಬೇಕು ಅಂದರೆ ನೀನು ಆ ಶೂ ಸಿಗಿಸ್ಕೊಂಬಿಟ್ಟಿದ್ಯಾ?
ನಾನು ಓದ್ಕೋಬೇಕು, ನಂದು ಚಾರ್ಜ್ ಇಲ್ಲ.
ನೋಡಿ ಮತ್ತೆ, ನೋಡಿ ಮತ್ತೆ, ನಾನು ಚಾರ್ಜರ್ ತರಿಸ್ಕೋತೀನಿ ಬಿಡು, ನಾನು ಕಳಿಸ್ಬಿಟ್ಟು. ನೋಡು ಹೆಂಗಾಡ್ತೀಯ ಅಂತ
ಹಾಕೊಳ್ಳಿ, ಅದು ನಿಂತ್ಕೊಳ್ಳಲ್ಲ, ಚಾರ್ಜ್ ನಿಲ್ತಾ ಇಲ್ಲ ಅದರಲ್ಲಿ.
ಹಾಕಿಟ್ಬಿಟ್ಲು. ನಾನು ತೆಗಿತೀನಿ. ಕೆಟ್ಟ ಬುದ್ಧಿ ಯಾಕೆ? ಕೆಟ್ಟ ಬುದ್ಧಿ ಯಾಕೆ? ನಿಂದು ಎಷ್ಟು ಪರ್ಸೆಂಟ್ ಐತೆ? 61 ಐತೆ, 61 ಐತೆ, ನಂದು ಬರೀ 7 ಐತೆ. ಓಹೋ ಪ್ರೀತು, ಹೋಗವ ತಂದ್ಬಿಡೋಗವ ಚಿನ್ನಮ್ಮ, ಬೇಗ ಬೇಗ.
ಮುಚ್ಕೊಂಡು ಕೋಪ ಬರ್ಸ್ಬೇಡ, ಸಕ್ಕತ್ತೈತೆ.
ಮಗ್ನೆ ಚಿನ್ನಿಪ್ಪ, ಏಯ್ ತುಂಬ ಹೋಗವ್ವ. ಇದು ಎಂಥದ್ದು ಚಾರ್ಜರ್ ತಗೊಂಬ, ನಂದು ಯಾರ್ದು ಚಾರ್ಜರ್ ಹಾಕ್ಕೊಳಲ್ಲ ನಿನ್ನ. ಭಾನುವಾರ ನಾನೇ ತರ್ತೀನಿ. ನೋಡು, ಟೀ ಅಂಗಡಿಯವ್ರು ಫೋನ್ ಮಾಡ್ತವ್ರೆ, ಸೈಲೆಂಟಲ್ಲಿ ಇಟ್ಟಿದ್ದೀನಿ. ಟೀ ಅಂಗಡಿಯವ್ರದ್ದು ಕಾಲ್ ಲಿಸ್ಟ್ ತೆಗೆದ್ಲು, ನೀವು ಟೀ ಕುಡಿತೀರೋ ಇಲ್ಲೋ ಅಂತ ಅಂದ್ಬಿಟ್ಟು ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೆ. ನೋಡು, ಟೀ ಅಂಗಡಿಯವ್ರು ಫೋನ್ ಮಾಡ್ತಾರೆ, ಮಾತಾಡ್ತೀನಿ ತಡಿ. ಹೇಳು ಬೈಯೇ.
ಸರಿ ಇದೆ, ನಾನು ಯಾಕೆ ಬೈಲಿ? ನೀವು ಬೈಸ್ಕೊಳ್ಳೋರು.
ಹ್ಞೂ ಬೈಯಿ, ನಾನೇ ಬೈಸ್ಕೊಳ್ಳೋಣ. ಹೇಳು ಹೇಳು.
ಏನೂ ಇಲ್ಲ,
ಸ್ಕಾಲರ್ಶಿಪ್ಪಲ್ಲಿ 19,000 ಬಂದೈತಲ್ಲ, ಏನು ಮಾಡ್ತೀಯ ಹೇಳು, ಏನು ಮಾಡ್ತೀಯ ಹೇಳು. ಅನಿ 21 ಅಂದಲ್ಲಮ್ಮ,
ಏನು ಮಾಡಲ್ಲ. 3,000 ಖರ್ಚು ಮಾಡಿದೆ.
ಏನು ಮಾಡಿದೆ? ಎಷ್ಟು 21,000 ಅಂತ ನನ್ನ ಜೊತೆಗೆ ಹೇಳಿದ್ಲು. ಅದ್ರಲ್ಲಿ ನೋಡಿದ್ರೆ 19,000 ಬಂದೈತೆ.
18
18 19 ಅಂತಲ್ಲ.
18.
ಹಾಂ, ಏನು ಮಾಡ್ತೀಯಾ? ನನಗೇನು ಬೇಡ, ನೀನು ಕೊಡೋದು ಇಲ್ಲ ಅಲ್ವಾ? ನೀನು ಕೊಡೋದು ಇಲ್ಲ ಅಲ್ವಾ ನೀ? ಅಯ್ಯೋ, ನೀನು ಕೇಳ್ದ ನಾನು?
ನೀವೇ ತಾನೇ ಕೇಳಿದ್ದು, ಕೊಡೋದಿಲ್ಲ
ಅಲ್ಲ, ನಾನು ಕೇಳಿದರೆ ಹೆಂಗೆ ಮಾಡ್ತಿದ್ದೆ ಹೆಂಗಿರೇ ನೋಡಿ.
ಕೊಡಲ್ಲ ನಾನು, ಕೊಡಲ್ಲ ನಾನು.
ನೀನು ಕೊಡಬೇಡ, ನಿನ್ಗೆ ಕೇಳ್ದವ್ರು ಯಾರು? ನೀನು ಕೊಟ್ಟರು ತಗೊಳಲ್ಲ. ಚಾಲೆಂಜು ನಿಂದು, ನಿಂದು 1 ರೂಪಾಯಿನೂ ಬೇಡ ನನಗೆ. ನಾನೇ ನಿಂದು ಇಸ್ಕೊಳ್ಳೋಣ, ಅದು ನಿನ್ನ ದುಡ್ಡು, ನನಗೆ ಬೇಕು, ನೀನೇ ಇಟ್ಕೋ.
ಮತ್ತೆ ಯಾಕೆ ಕೇಳಿದ್ರಿ?
ನೀ ಸಂಪಾದನೆ ಮಾಡಿದ್ದು ನಂಗೆ ಕೊಡಬೇಡ. ಹ್ಞೂ, ನೀ ಸಂಪಾದನೆ ಮಾಡೋ ಅಷ್ಟೊಂದು ಮದುವೆ ಮಾಡ್ಕೊಂಡು ಹೋಗಿರ್ತೀಯ. ಹ್ಞೂ, ಪಟ ಇದು ಪ್ರೀತು, ಮುಖ ತೋರಿಸು, ಮುಖ ತೋರಿಸು.
ಎರಡನೇ.
ಎರಡನೇ ಪಟ ಎಲ್ಲಿ ತನಕ ಬಿಟ್ಟಿದ್ದೇವೆ? ಆರೀತಾ?
ಏಯ್ ಸಕ್ಕತ್ತಾಗಿತ್ತು.
ನಾನೊಂದು ಅರ್ಧ ಗಂಟೆ ಬರ್ತೀನಿ ತಡಿ ಅಂತ ಅಂದೆ ನಾನು.
ಏಯ್ ನಂಗೆ ನಾನು ಓದ್ದೆ ಅನ್ಸುತ್ತೆ ಅವಾಗ.
ಹಾಂ,
ಅವಾಗ ಹೋಗ್ಬಿಟ್ಟೆ ಅನ್ಸುತ್ತೆ.
ಹ್ಞೂ, ಏನಿಲ್ಲ, ಇಲ್ಲೇ ರೂಮಲ್ಲಿ ಇದ್ದಂಗೆ ಹೇಳಿದೆ, ಇನ್ನೊಂದು ಅರ್ಧ ಗಂಟೆ ಇರು ಪ್ರೀತಾ, ವೀಡಿಯೋ ಡೌನ್ಲೋಡ್ ಮಾಡ್ತಾಯಿದ್ದೀನಿ ಅಂತ. ವೀಡಿಯೋ ಎಡಿಟ್ ಮಾಡ್ತಾಯಿದ್ದೀನಿ, ಇನ್ನೊಂದು ಅರ್ಧ ಗಂಟೆ ಇರೋ ಅಂದರೆ ಹೋಗಿ ಆವಾಗಲೇ ಆರಿಸಿ ಹಾಳು ಮಾಡ್ಬಿಟ್ಟು ಬಂದವನು. ನೋಡಿ, ಇದಕ್ಕೆ ಬಾಲಂಗುಚ್ಚಿ ಕಟ್ತವನೆ.
ಬಾಳಂಗುಚ್ಚಿ ಸೂತ್ರ.
ನೋಡು, ತೆಗಿ ಆ ಪಟ ತೋರ್ಸೋದನ್ನು.
ಇದು 10 ರೂಪಾಯಿ ನೋಡಿ, ಎಷ್ಟು ಚೆನ್ನಾಗೈತೆ.
ಅದರಲ್ಲಿ ಉಪ್ಪಿಟ್ಟಿತ್ತು, ಇದರಲ್ಲಿ ಯಾವುದಿತ್ತು? ಇದು 10 ರೂಪಾಯಿನಾ? ಇದರಲ್ಲಿ ವೆಜಿಟೇಬಲ್ಸ್.
ಹ್ಞೂ, ಎಷ್ಟು ಚೆನ್ನಾಗೈತೆ.
ಅದು ಹಂಗೆ ಇತ್ತು ನೋಡಿ, ಅದು ಹಂಗೆ ಇತ್ತಲ್ಲ.
ಏಯ್, ಅದು ಚಿಕ್ಕದಿತ್ತು, ಇದು ಎಷ್ಟು ದೊಡ್ಡದಾಯ್ತು ನೋಡಿ, 10 ರೂಪಾಯಿ.
ಹ್ಞೂ, ಆಯಿತು. ಆರಿಸಿದ್ನಂತೆ. ಎಲ್ಲಿ ತನಕ ಆರಿತು ಪ್ರೀತ?
ಈ ಸುಮಾರು ದೂರ ಹೋಯ್ತು.
ಸುಮಾರು ದೂರ.
Ring road.
ಹಾಂ, ರಿಂಗ್ ರೋಡ್ ತನಕ, ರಿಂಗ್ ರೋಡ್ ತನಕ ಹೋಗಿತ್ತಂತೆ.
ಅಲ್ಲಿ ತನಕ ಅಲ್ಲಿ ತನಕ ಹೋಗಿಲ್ಲ.
ಯಾವ ಕಡೆ ಏರಿಯಾಗೆ ಹೋಗಿತ್ತ ರಿಂಗ್ ರೋಡಲ್ಲಿ?
ಏ, ಇಲ್ಲೇ ರಾಜೀವ್ ಕಡೆ ಬಂದಿತ್ತು.
ರಾಜೀವ್ ನಗರ ತನಕ ಹೋಗಿ ಬಂದಿತ್ತ. ರಾಜೀವ್ ನಗರ ರಿಂಗ್ ರೋಡಲ್ಲಿ ಆಯ್ತಾ? ಗೊತ್ತಿಲ್ಲಪ್ಪ ನನಗೆ.
ತಿಳ್ಕೊ.
ಹ್ಞೂ, ಈಗ ಅದೊಂದು ಅರ್ಧ ಗಂಟೆ ಬೇಕಾ?
ಅರ್ಧ ಗಂಟೆ ಇಲ್ಲ, ಒಂದು 5 ನಿಮಿಷ.
ಎಂಥ 5 ನಿಮಿಷ? ಆವಾಗಲೂ ಒಂದು ಅರ್ಧ ಗಂಟೆ ತಗೊಂಡೆ.
ಹ್ಞೂ, ಅರ್ಧ ಗಂಟೆ ಅಂತೆ.
ಕತ್ರಿ ತಗೋ ಪಿತಾ,
ಕತ್ರಿನಿಕಮ್ಮ.
ಇಲ್ಲ ಸೂಜಿ ತಗೊಂಡು ಚುಚ್ಚು. ಮೇಯ್ನು ಸೂತ್ರ, ನೀನು ಸೂತ್ರ ಹೆಂಗೆ ಮಾಡ್ತೀಯ ಹಂಗೆ ಗಾಳಿಪಟ ಹಾರುತ್ತೆ, ಇಲ್ಲ ಅಂದರೆ ಹೋಯ್ತು. ಕಡೆಗೆ ಬರ್ತೀನಿ.
ಈಗ ಹೋಗು ನಿನ್ನ ಸ್ಥಾನಕ್ಕೆ.
ಹ್ಞೂ, ಹೋಗ್ತೀನಿ, ಮಾಡು.
ಹೋಗು ಬೇಗ ಮತ್ತೆ. ನಾನು ಇನ್ನೊಂದು 5 ನಿಮಿಷ ಆಯ್ತು, ಅದಕ್ಕೆ ಹೋಗು.
ನೀನು ಮಾಡೋದೇ ಅರ್ಧ ಗಂಟೆ ಬೇಕು. ಏ, ಬೆನ್ನೋತೈತೆ ರೆಡಿ, ಹಂಗೆ ಉಳ್ಕೊಂಡೆ. ಅನಿ, ಏನು ಮಾಡ್ತಿದೀಯಾ? ಹ್ಞೂ, ನಾಳೆ ಎಕ್ಸಾಮಾ? ಸರಿ, ಇನ್ನೆರಡಾಯ್ತಾ? ಕಿವಿಗೇನು ಹೋಯ್ತು ಕಣಪ್ಪಿತ? ಅಯ್ಯೋ, ಇರುವೆ ಇರುವೆ ಅಲ್ಲ, ದುಂಬು ದುಂಬು ಇರುವೆನೇ ಕಣಪ್ಪಿತ. ಕಿವಿ ಒಳಗಡೆ ಹೋಗಿದ್ದಿದ್ರಂತೂ ಓ ಸಖತ್ ನೋವಾಗೋದು. ನೋಡಿಲಿ, ರೆಡ್ ಕಲರ್ ಇರುವೆ ಕಚ್ಚಾಕ್ಬಿಡುತ್ತೆ ಕಣಪ್ಪಿತ ಕಿವಿ ಒಳಗಡೆ ಹೋಗ್ಬಿಟ್ರೆ. ಸತಿ ತೆಗೆದೆ ಗುಳುಗುಳು ಅಂತು. ಏನು ತಿಂದಿದ್ದೆ ಯಾವಾಗಲೂ? ಇಲ್ಲೇ ತಿಂಡಿ ತಿಂದಿದ್ದೆ, ಅದಕ್ಕೇನೆ ಬಂದಿರೋದು. ನೀನು ಹಾಸಿಗೆ ಮೇಲೆ ತಿಂಡಿ ತಿನ್ನೋ, ಒದ್ರಬೇಡ ನೀಟಾಗಿ. ಇರುವೆ ಗಿರುವೆ ಎಲ್ಲ ಮುತ್ಕೊಳ್ಳುತ್ತೆ. ಇಲ್ಲೇ ಕುತ್ಕೊಂಡು ತಿನ್ನೋದು, ಇಲ್ಲೇ ಮಲಗೋದು, ದರಿದ್ರ ಅದು. ಗೊತ್ತಿಲ್ವಾ ನಿಂಗೆ ಹಾಸಿಗೆ ಮೇಲೆ ತಿನ್ನಬಾರ್ದು ಅಂತ? ಎಷ್ಟು ಸರಿ ಹೇಳಿದ್ರು ಅದೇ ನಾಯಿ.
ತಿನ್ ಕೈ.
ಹ್ಞೂ, ತೋರ್ಸು ತೋರ್ಸು, ಹೆಂಗೆ ಅಳತೆ ತೋರ್ಸು. ಏನು ಅಳತೆ ಅದು? ಹೋಗ್ಲಿ.
ನಿನಗೆ ಗೊತ್ತಾಗಲ್ಲ.
ನಾವು ಹಂಗೆ ಮಾಡ್ತಿರ್ಲಿಲ್ಲ. ಹ್ಞೂ, ಹಂಗೆ ಮಾಡ್ತಿದ್ವಿ. ಹಾಂ,
ಇಲ್ಲೇ ಬರ್ತೈತೆ.
ಇದು ಹೆಂಗೆ ಅಳತೆನೋ ಪ್ರೀತು ಅದು, ಯಾವ ಥರನೋ? ಹ್ಞೂ, ಅಲ್ಲಿಗೆ ಇಟ್ಕೊಳ್ಳೋದಾ?
ಹ್ಞೂ ನೋಡಿ, ಕರೆಕ್ಟ್ ಆಗುತ್ತೆ ನೋಡು.
ಹ್ಞೂ ಸರಿ. ಹಾಂ ಹಾಂ, ಆಮೇಲೆ
ಇಲ್ಲಿ.
ಅಲ್ಲಿಗೆ ಯಾಕೆ ತಗೋಬೇಕು ಅಳತೆನ?
ಅಳ್ತೆ ಇಲ್ಲ ನೋಡಿ, ಶೇಪ್ ನೋಡು.
ಹಾಂ, ಅದು ನನಗೆ ಗೊತ್ತಿಲ್ಲ ಕಣಪ್ಪ, ಈ ರೀತಿ ಎಲ್ಲ ಮಾಡ್ತಿರ್ಲಿಲ್ಲ.
ಹ್ಞೂ
ಹ್ಞೂ, ಚೆನ್ನಾಗಿ ಆರುತ್ತಾ?
ಹ್ಞೂ
ಆವಾಗಲೂ 1 ಅವರ್ ಮಾಡಿದೆ ಪ್ರೀತಿ ಹಿಂಗೆ ಮಾಡ್ಕೊಂಡು. ಏನಪ್ಪಿತ?
ಹ್ಞೂ
ಏಯ್ ಮಾತಾಡೋ, ಕುಕ್ಬಿಡ್ತೀನಿ ಹಂಗೇನೆ. ನೋಡ ಇಲ್ಲಿ
ಹ್ಞೂ, ಒಂದು ನಿಮಿಷ ಇರು.
ಮಾಡಿದ್ದೇ ಮಾಡ್ತಾನೆ ನೋಡಲ್ಲಿ. ಅದು ಎಷ್ಟು ಅಳತೆ ತಗೋತೀಯ ಪಿತು?
ಹ್ಞೂ, ಒಂದು ನಿಮಿಷ ಇರಮ್ಮ.
ಟೈಲರ್ಗಳು ಹಿಂಗೆ ಅಳತೆ ತಗೊಳಲ್ವಲ್ಲೋ? ಹಾಂ ನೋಡಲ್ಲಿ, ಮತ್ತೆ ಕನ್ಫ್ಯೂಸು. ಕರ್ಮ ಕರ್ಮ. ಇನ್ನ ಮಾಡು, ಇನ್ನೂ 1 ಅವರ್ ಮಾಡು.
ನೀನು ಸ್ನಾನಕ್ಕೆ ಹೋಗ್ಬೇಕು ಫಸ್ಟು.
ಹೋಗ್ತೀನಿ ತಡಿ ಈಗ. ಇವಾಗ ಮೇಲ್ಗಡೆ ಹತ್ತುತ್ತಾ ಇದ್ವಿ, ಟೆರೆಸ್ ಮೇಲೆ. ಟೆರೆಸ್ ಮೇಲೆ ಪಟ ಹಾರಿಸ್ತಾನಂತೆ. ಒಂದು ಪಟ ಹಾಳು ಮಾಡಕ್ದ? ಅನಿ ಬರಲ್ವಾ ನೀನು? ಅನಿ ಬರಲ್ವಾ? ನಾನು ಹತ್ತುತ್ತಾ ಇದ್ದೀನಿ. ಸರಿ ಆಯ್ತು, ನಿಮ್ಮ ಇಷ್ಟ. ಯಾರು ಇಲ್ವಾ ಪ್ರೀತು ಮೇಲ್ಗಡೆ?
ಗೊತ್ತಿಲ್ಲ.
ಸ್ನಾನ ಮಾಡಿಲ್ವಲ್ಲ ನೀನು? ಇರು ಪ್ರೀತು, ನಾನು ಬರ್ತೀನಿ. ಇದು ಎರಡನೇ ಸರಿ ನಾನು ಟೆರೆಸಿಗೆ ಬರ್ತಾ ಇರೋದು ಪ್ರೀತು. ಇಲ್ಲಿ ಎರಡು ಮನೆ ಆಯ್ತಾ ಪ್ರೀತು? ಇಲ್ಲ, ಒಂದೇ ಮನೆ.
ಹತ್ತಿನ ಮೇಲ್ಗಡೆ ಇಲ್ಲೇ ಏನಕ್ಕೆ ನಿಂತ್ಕೋತೀನಿ ಮೇಲ್ಗಡೆ.
ಯಾವ ಕಡೆ? ಯಾವ ಕಡೆ? ಮೇಲ್ಗಡೆನಾ?
ಇಲ್ಲಿ ಅಡ್ಡ ಐತೆ,
ಮೇಲ್ಗಡೆ ಹಾಕ್ಬೇಕಾ?
ಇಲ್ಲೇ ನಿಂತ್ಕೊ. ಅಲ್ಲಿ ಜಾಗ ಇಲ್ಲ.
ಸರಿ, ಹುಷಾರಾಗತ್ತು. ಬರ್ಲೇನಾ? ಮತ್ತು ನಾನು ಇಲ್ಲಿ ನಿಂತ್ಕೊಳ್ಳೋದೇ, ನಾನು ಇಲ್ಲಿ ನಿಂತ್ಕೊಳ್ಳೋದಕ್ಕಾದ್ರೆ ಯಾಕೆ ಬರಬೇಕಿತ್ತು? ಮಕ್ಕಳಿಗೇನೋ ಅಡ್ಡ ಇಟ್ಟವ್ರಿಗೆ ಹತ್ತುತ್ತಾರೆ ಅಂತ. ಸಣ್ಣ ಪಾಪು ಐತೆ ಅದು. ನಾನು ಭಯ ಪಡ್ತೀನಿ ಅಂತನ ಪ್ರೀತು? ಓ, ಇಲ್ಲಿ ಹಿಂಗೈತಲ್ಲ ಪ್ರೀತು, ನಿಲ್ಲಕ್ಕೆ ಜಾಗ ಇಲ್ವಲ್ಲ ಇಲ್ಲಿ.
ಮುಂದೆ ಬಾ, ಆ ಕಡೆಗ್ ಬನ್ನಿ, ಆ ಕಡೆಗ್ ಬಾ,
ಬರೀ ಸೋಲಾರ್ಗಳಿದಾವೆ. ಎಲ್ಲಿಗೆ ಬರಬೇಕು?
ಆ ಕಡೆಗ್ ಬಾ.
ಹ್ಞೂ, ಎಲ್ಲಿಟ್ಕೊಂಡು ಬಿಡ್ಬೇಕೀಗ? ಇಟ್ಕೊಳ್ಳ? ಹ್ಞೂ. ಏ ಇರೋ ಬಾಲ ಏನೋ ಲಗು ಏನೋ ಏನೋ ಅಂತಾರೆ ಕಣಪ್ಪ, ಅದಕ್ಕೆ ಮರ್ತೇ ಹೋಯ್ತು ನೋಡವೆಲ್ಲ.
ಬಲಂಗೊಚ್ಚಿ
ಬಾಲಂಗೊಚ್ಚಿ ಅಲ್ಲ, ಲಾಗ ಲಾಗ ಆಗ್ತೈತೆ ಅಂತಾರೆ.
ಈ ದಾರ ಜಾಸ್ತಿ.
ಹ್ಞೂ ಪ್ರೀತು ಪ್ರೀತು, ನೀನು ಇನ್ನ ಮೇಲ್ಗಡೆ
ಗಾಳಿ ಜಾಸ್ತಿ ಐತೆ, ಗಾಳಿ ಜಾಸ್ತಿ ಐತೆ.
ಬಿಡ್ಬೇಕು, ಮೇಲ್ಗಡೆ ಇನ್ನ ಇನ್ನ ಬಿಡು ಬಿಡು ಬಿಡು, ಈಗ ದಾರ ಬಿಡು, ದಾರ ಬಿಡು.
ನೋಡಿ ಹೆಂಗ್ ಬಿಡ್ತಾನೆ ಗಾಳಿಪಟ. ಎಷ್ಟೋ ವರ್ಷದ ನಂತರ ಗೋತ ಹೊಡಿತೈತ್ ಪಿತೋ.
ಈ ಜಾಸ್ತಿ ಗೋತೆ ಹೊಡಿತೈತೆ, ಹೇಳ್ಕೊಬಿಡ್ಲಾ?
ಹ್ಞೂ, ಸರಿ ಕಟ್ಟಿಲ್ಲ ನೀನು.
ಕಟ್ಟಿದೀನಿ, ಇನ್ನೊಂದು ಅಲ್ಲಿ ಬಿಚ್ಬಿಟ್ಟೆ ಜಾಸ್ತಿ ಇದೈತೆ ಅಂತ.
ಅದು ಮುಂದಕ್ಕೆ ಬಾಗ್ತೈತೆ, ಹಿಂದಕ್ಕೆ ಹೋದಂಗೆ ಆಗ್ಬೇಕು ಪ್ರೀತು ಒಂದು ಸ್ವಲ್ಪ. ನೋಡಲ್ಲಿ ದೂರ ಏನೋ ಆರೈತೆ, ಆದರೆ ಸರಿಯಾಗಿ ಕಟ್ಟಿಲ್ಲ ನೀ ಸೂತ್ರನ. ಇದು ಫಸ್ಟ್ ಟೈಮ್.
ಇನ್ನೊಂದು ಇನ್ನೊಂದು
ಏಯ್ ಸಾಕು ಬಿಡು ಪ್ರೀತು, ಎಳೆದು ಬಿಡು ಪ್ರೀತು, ಸರಿ ಮಾಡು ಪ್ರೀತು. ಅಯ್ಯೋ ಪ್ರೀತು, ಲಾಗ್ ಆಗ್ತೈತೆ ಪ್ರೀತು.
ಹಿಡ್ಕೊ ಬೈಲಿ, ಹಿಡ್ಕೊ ಹಂಗೆ ಇಲ್ಲಿ ಹಿಡ್ಕೊ, ಹಿಡ್ಕೊ, ಬಿಡಕ್ ಹೋಗ್ಬೇಡ,
ನಾನಾ? ಹಾಂ, ಈ ಹ್ಞೂ, ಎಷ್ಟು ವೆಯ್ಟ್ ಅನ್ಸುತ್ತೆ ಪ್ರೀತು.
ಬಿಡಕ್
ಬಾ ಬೇಗ, ಬಾ ಬೇಗ,
ಬಿಡಕ್ ಹೋಗ್ಬೇಡ.
ಹಿಡ್ಕೊಂಡಿದೀನಿ ಬಾರೋ.
ಹ್ಞೂ ಇಡು, ಏನಾಗ
ಅದು ಲಾಗ್ ಆಗ್ತೈತೆ ಕಣೋ ಪ್ರೀತು, ಹೋಯ್ತು ಪ್ರೀತು.
ಇಲ್ಲ ಅಂತ ಸುಮ್ಮನಿರು.
ಪ್ರೀತು ಬೇಡ ಅಂದ್ರೆ ಕೇಳ್ತಾ ಇಲ್ಲ ನೀನು. ನೀನು ಒಬ್ಬನೇ ಹಾರಿಸ್ತಿದ್ಯಲ್ಲ, ಯಾರು ಇಲ್ವಲ್ಲ ಈ ಬಿಲ್ಡಿಂಗಲ್ಲಿ? 5-6 ಮನೆಗಳಿದಾವೆ.
ಇವತ್ತೆಲ್ಲ ಅನ್ಸುತ್ತೆ.
ಒಳ್ಳೆ ದೂರದಲ್ಲೇ ಹೋಗ್ತೈತೆ, ಆರ್ತೈತೆ, ಭಯ ನನಗೆ. ನೀನು 3 ಕಡೆ ಕಟ್ಟಬೇಕು ಪ್ರೀತು, ಚಂದ ಅದು ಇನ್ನೂ ಒಂಥರ ಲಕ್ಷಣವಾಗಿ ಒಳ್ಳೆ ಚೆನ್ನಾಗಿ ಕಾಣುತ್ತೆ. ಒಳ್ಳೆ ಪಟಾನೆ ಎಷ್ಟು ಚೆನ್ನಾಗಿ ಮಾಡ್ತಾರೆ ಗೊತ್ತಾ ಒಳ್ಳೆ. ಹಾಂ, ನೀನು ಬರೀ ಒಂದೇ ಒಂದು ಕಡೆ ಕಟ್ಟಿದ್ಯಾ. ನೋಡಿ ಪಟ ಹಾರಿಸ್ತಾ ಇರೋದು ಹೆಂಗೆ ಅಂತ ಅಣ್ಣವ್ರು. ಮೋಡ ಐತೆ ಸದ್ಯ, ಬಿಸಿಲಿಲ್ಲ ಜಾಸ್ತಿ. ಇಲ್ಲ ಕಾಣಿಸ್ತಾನೆ ಇಲ್ವಲ್ಲ ಪ್ರೀತು ಇಲ್ಲಿಗೆ, ನಂಗೆ ಕಾಣಿಸ್ತಾನೆ ಇಲ್ಲ ಪ್ರೀತು ಇಲ್ಲಿ.
ಝೂಮ್ ಹಾಕು.
ಏನು ಝೂಮ್ ಹಾಕ್ತಾರೆ, ಈ ಕಡೆ ಬಂದ್ಬಿಟ್ಟೈತೆ, ಕಾಣಿಸ್ತಾನೆ ಇಲ್ಲ ನನಗೆ. ಅಂದರೆ ಫೋನು ಕಾಣಿಸ್ತಾ ಇಲ್ಲ. ನಮ್ಮ ಮೈಸೂರು ನೋಡಿ, ಮೇಲ್ಗಡೆ ಹತ್ಬೇಕಿತ್ತಿನ್ನ, ನಾವು ಸೆಕೆಂಡ್ ಫ್ಲೋರಲ್ಲಿ ಇದ್ದೀವಿ. ಇದು ನಮ್ಮ ಮೈಸೂರಿದು
ಅಲ್ಲಿ ನೋಡು, ಅಲ್ಲೊಂದು ಗಾಳಿಪಟ, ಅಲ್ಲೆಲ್ಲ
NR Mohalla ಸರೌಂಡಿಂಗ್. ಹ್ಞೂ, ಎಲ್ಲಪ್ಪಿ
ಅಲ್ಲಿ ನೋಡು, ಅಲ್ಲೊಂದು ಗಾಳಿಪಟ
ನಿನ್ನದೊಂದೇ ಕಾಣಿಸ್ತಾ ಇರೋದು ನನಗೆ.
ಅಲ್ಲಿ ಆ ಕಡೆ.
ಇಲ್ಲಿ ಹಿಂದೂಗಳಿಲ್ವ ಜಾಸ್ತಿ ಪ್ರೀತು, ಕ್ರೇಜ್ ಇಲ್ಲ ಅನ್ಸುತ್ತೆ ಇಲ್ಲಿ.
ಇಲ್ಲಿ ಈ ದಾರನ ಖಾಲಿ
ಸಾಕು ಬಿಡು, ಎರಡು ದಾರ, ಎರಡು ಉಂಡೆ ದಾರನ ಅದು. ಹಾಂ ಸಾಕು ಎಳ್ಕೊಳ.
ಹಿಡ್ಕೋ, ಆಯ್ತು.
ಹೆಂಗೆ ಕೊಡಿಲಿ, ತಡಿ ತಡಿ ತಡಿ.
6
ಹಾಂ ಎಳ್ಕೊಳವ ಹೆಂಗೆ ಅಂತ ಪ್ರೀತು.
ಇಳ್ಕೊಳ್ಳೋದ ಈ ಬಿಟ್ಟೆ.
ಹಾಂ ಕಟ್ಟಾಯ್ತು ಪ್ರೀತಿನೋ, ಬಾಯಲ್ಲಿ ಪ್ರೀತಿಯೋ.
ಹ್ಞೂ
ನಿಂದು ತುಂಬ ದೂರ ಆಯ್ತು ನೋಡಲ್ಲಿ, ಇಲ್ಲಿಗೆ ಎಷ್ಟು ಸಣ್ಣ ಕೊಳೆ ಸೊಳ್ಳೆ ಥರ ಕಾಣಿಸ್ತೈತೆ ನೋಡಿ. ಇದು ನನ್ನ ಮಗ ಪ್ರೀತು ಬಿಡ್ತಾ ಇರೋ ಗಾಳಿಪಟ, ಚೆನ್ನಾಗಿ ಹಾರ್ತೈತೆ. ಖುಷಿ ಅಲ್ಲ ಪ್ರೀತಿ ನಿಂಗೆ? ಝೂಮ್ ಹಾಕಿ ತೆಗ್ದೆ ಪ್ರೀತ. ಬಾಮಗ್ನ ಎಷ್ಟೊತ್ತು ಹಾರಿಸ್ತೀವ ನೀನು?
ಆರಿಸ್ತೀನಿ, ಅವ್ನು ಬಿಡೋ ತನಕ ಆರಿಸ್ತೀನಿ.
ಬರವ, ಅವನ ಬಿಡ್ತಾನ ಅವನು, ಇನ್ನು ಆರ್ಸಂತ. ನಾವು ಹಿಂಗೆ ಅಪ್ಪ ಹಳೆ ನೈಟಿಗಳನ್ನ, ಹಳೆ ಕಾಟನ್ ನೈಟಿನ ತೆಗೆದು ತಲೆ ಕಟ್ಟೋದು, ಇಲ್ಲ ಅಂದರೆ ಹಳೆ ಪೆಟಿಕೋಟ್ಗಳು.
ಮೇಲ್ಗಡೆ ಬಿಡ್ತೀನಿ.
ಕೂದಲಾರು ಒಣಗುತ್ತೆ.
ಗಾಳಿಪಟದ ಮೇಲೆ ಕೂತ್ಕೊಳ್ಳಿ ಇಲ್ಲ ಕೂತ್ಕೊಳ್ಳಿ.
ಓ ಅಲ್ಲಿ ಕುತ್ಕೊಂತೀನಿ ಬಿಡು. ಓ ಚಾಮುಂಡಿ ಬೆಟ್ಟ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಚಾಮುಂಡಿ ಬೆಟ್ಟ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಇಲ್ಲಿಗೂ. ಮೈಸೂರಲ್ಲಿ ಎಲ್ಲಿ ನಿಂತ್ಕೊಂಡ್ರು ಚಾಮುಂಡಿ ಬೆಟ್ಟ ಚೆನ್ನಾಗಿ ಕಾಣಿಸುತ್ತೆ ಅಲ್ಲ ಪ್ರೀತಾ? ನೋಡು ನೋಡು ಪ್ರೀತು, ಚಾಮುಂಡಿ ಬೆಟ್ಟ ಇರೋದೇ ಖುಷಿ. ಮೈಸೂರಿಗೆ ಅದೊಂದು ಕಳೆ. ಮೈಸೂರು ಅರಮನೆ, ಚಾಮುಂಡಿ ಬೆಟ್ಟ ಎರಡೂ
ಸುಮ್ಮನೆ ಹಿಂಗ್ ಬಿಟ್ಬಿಡೋದು ಈಗ.
ನೋಡೋಕ್ಕೆ ಚೆನ್ನಾಗೈತೆ ನಮ್ಮ ಮೈಸೂರು, ನಮ್ಮ ಮೈಸೂರು ಅಲ್ಲ ಪ್ರೀತಾ? ನಾವಿರೋದು ಇಲ್ಲಿ ಇರೋದ್ರಿಂದ ನಮ್ಮ ಮೈಸೂರು, ನಾನು ಹುಟ್ಟಿದ್ದು ಈ ಡಿಸ್ಟಿಕಲ್ಲಿ ಆಗಿರೋದ್ರಿಂದ ನಮ್ಮ ಮೈಸೂರು ಅಲ್ಲ ಪ್ರೀತು?
ನಮ್ಮೂರ್ ಪಕ್ಕದಲ್ಲಿ ಇರೋದಕ್ಕೆ ನಮ್ಮ
ನೀನು ಹುಟ್ಟಿದ್ದು ಇಲ್ಲೇ ಅಲ್ವೇನೋ ಪ್ರೀತು? ಮೈಸೂರಲ್ಲೇ ಅಲ್ವೇನೋ ಚಲ್ವಂಬ? ನೀನು ಕುಳ್ಳಮ್ಮ ಇಬ್ರು.
ಚಲೋ ಅಂಬಲ್ಲ ಕಣಮ್ಮ, KRS.
KRS ಅಲ್ಲ ಕಣೋ.
ದಾರ ಬಿಡುವಾಗ ಒತ್ತಾಡಿದ್ರೆ ಕಷ್ಟ.
ಏ ನಾನು ಹಿಡ್ಕೊಂಡೇ ಇಲ್ಲ ನೋಡಿ, ಎರಡು ಉಂಡೆ ದಾರ ಹೋಗೈತೆ, ದಪ್ಪುಂಡೆ ಅದುವೆ. ಅಲ್ಲಿ ತನಕ ಬಿಟ್ಟವನೆ, ಕಾಣೋದೇ ಇಲ್ಲ ಇಲ್ಲಿಗೆ. ಝೂಮ್ ಹಾಕ್ಬೇಕು ಪ್ರೀತು.
ಯಾಕಿನ್ನ ನೀನ್ 10x ಅಂತೆ.
ಅಯ್ಯೋ ಝೂಮ್ ಹಾಕಿದ್ರು ಕಾಣಿಸ್ತಲ್ವಲ್ಲೋ. ಹೋಗು, ಅಷ್ಟೇ ಆಗೋದು, ಝೂಮ್ ಆಗ್ತಾ ಇಲ್ಲ, ಅಲ್ಲಿಗೆ ಹೋಗೈತೆ ನೋಡಿ. ನಮ್ಮ ಪಟ ತೋರ್ಸು ಪ್ರೀತಿ, ಹಿಂಗೆ ಇಟ್ಕೊ, ಹಿಂಗೆ ಇಟ್ಕೊಳ್ಳ ಹಿಂಗೆ. ನಮ್ಮ ಪಟ ಇಡೀ ಮೈಸೂರನ್ನ ಸುತ್ಕೊಂಬಂದೈತೆ. ಎಷ್ಟು ಎಷ್ಟು ತೋರ್ಸೋದು? ಆರು ದುಂಡೆ ತೋರ್ಸ, ದಾರದುಂಡೆ
ದಾರದ ದಾರದ ಉಂಡೆ ಇನ್ನ ಬಿಡ್ತಾರೆ ಅವರು.
ನೋಡಿ ಇಷ್ಟು ಮೇಲ್ಗಡೆ ಎರಡು ಎರಡು ಉಂಡೆ ದಾರ ಫುಲ್ಲು ಹಾರಿತ್ತು. ತಗೋ ಪ್ರೀತು, ಇಟ್ಕೊಳವ ಇಲ್ಲಿ.
ಹ್ಮ್
ಹಿಂಗೊಂದ್ಸರಿ ಸುತ್ಬಿಡು ಪ್ರೀತಿ, ಇಲ್ಲೆಲ್ಲ ಉಚ್ಕೊಡುತ್ತೆ ನೋಡಿಲಿ. ಹ್ಞೂ ಬಾ, ಮುಗೀತಾ ನಿಂದು ಪಟ?
ನೋಡಿ
ಪಟ ಹಾರ್ಸಿದ್ ಮುಗೀತಾ?
ನೋಡಿ.
ಹೋಗೋಣ.
ಈಗ ಹುಷಾರಾಗಿ.
ಹ್ಞೂ ಇಲ್ಲಿ ಇಳಿಬೇಕೀಗ. ಓ ಇದು ಯಾವುದೋ ಪಾಪ ಐತೆ ಪ್ರೀತು, ಅದಕ್ಕೆ ಅವ್ರ ಹಂಗೆ ಹಾಕಿರೋದು. ಹುಷಾರಾಗಿ ಪ್ರೀತು ನೀನುವೇ. ಚಿನ್ನಿ ಪಟ ಹಾರಿಸ್ತೀಯಾ? ಹಾಂ ಪಟ ಬೇಕಾ ನಿಂಗೆ? ಕೊಡ
ಹಾಸ್ಬಿಟ್ಟು ಕೊಟ್ಬಿಡು.
ಚಿನ್ನ. ನೀ ಪಟ ಹಾರಿಸ್ತೀಯ ಮಗ್ನೆ? ಏನು ನಿನ್ನ ಹೆಸರು? ಹ್ಞೂ ಏನು ನಿನ್ನ ಹೆಸರು?
ಹೇಳ.
ಕನ್ನಡನೇ ತಾನೇ ನೀನು? ಹೇಳು. ನಾನೆಲ್ಲ ಹಿಂದಿಯವರು ಅನ್ಕೊಂಬಿಟ್ಟೆ. ಏನು ನಿನ್ನ ಹೆಸರು? ಹಾ ಹೇಳು, ಹಾ ಹೇಳು, ಹಾ ಹೇಳು ಚಿನ್ನಿ. ಕಾಫಿ ಕುಡ್ದಾ? ಹಾಲು ಕುಡ್ದಾ? ಹ್ಞೂ ಹಾಲು ಕುಡ್ದ ಚಿನ್ನ? ಕೊಡ ಪಟ ಕೊಡ ಪಾಪಗೆ. ಪಟ ಹಾರಿಸ್ತೀವಿ ಮಗನೇ. ಹೆಸರುಳು ಮತ್ತೆ ಕೊಡ್ತೀನಿ. ಹೆಸರುಳು ಚಿನ್ನಿ.
ಹೇಳು.
ಒಬ್ಳೇನಾ?
ಹಾ, ಒಬ್ಳೆ.
ಹಾಂ.
ಹೊಸಬ್ರು ಕಂಡ್ರೆ ಮಾತಾಡಲ್ಲ.
ಓ ಬಾ, ಮನೆ ಕರ್ಕೊಂಡು ಹೋಗ್ತೀನಿ ಬಾ. ಬಾ, ಅಕ್ಕ ಇದ್ದಾಳೆ ಬಾ ಬಾ. ನಾನು ತಿಂಡಿ ಕೊಡ್ತೀನಿ ಬಾ, ಚಾಕ್ಲೇಟ್ ತೆಗೆಸ್ಕೊಡ್ತೀನಿ ಬಾ. ಬಾ ಇಲ್ಲಿ
ಮಾತಾಡು ಆಂಟಿ.
ಬಾ ಪುಟ, ಅಕ್ಕ ಇದ್ದಾರೆ ಬಾ. ಅಣ್ಣ ಕರ್ಕೊಂಬರ್ತಾನೆ ಬಾ ಇಲ್ಲಿಗೆ ಬಾ ಬಾ. ಓ ಬೇಡ ಬೇಡ ಬೇಡ. ಏ ಪಟ ಕೊಡೋದು ಪಿತ.
ಹೋಗಿ ಸರ್ ಈಗ ಸ್ನಾನಕ್ಕೆ. ನೀಟಾಗಿ ಸ್ನಾನ ಮಾಡಿಸ್ಕೊಡ್ಲ ಪ್ರೀತು? ನೀನು ನನ್ನ ಸ್ನಾನ ಮಾಡೋಕ್ಕಿಂತ ಮುಂಚೆ ಬಂದಿದ್ರೆ ನಿಜವಾಗ್ಲೂ ಮಾಡಿಸ್ಕೊಡ್ಬೇಕು ಕಣ ಪ್ರೀತು.
ಏ.
ಉಜ್ಜಿ ಚೆನ್ನಾಗಿ ಉಜ್ಜಿ ಬಿಸಿನೀರು ಹಾಕ್ತಿದ್ದೆ.
ಸುಮ್ಮನೆ.
ನಿಂಗೆ ಇಷ್ಟ ಅಲ್ಲ ಬಿಸಿನೀರು. ಅನಿ ಕಾಫಿ ಇಟ್ಕೊಡ್ಲವಾ?
ನಾನೇ ಇಡ್ತೀನಿ.
ನಾನು ಇಡ್ಲಾ ಅಂದೆ.
ಬೇಡ, ನಿಮ್ಗೆ ಇಡಕ್ ಬರಲ್ಲ.
ಏಕೆ? ಆ ನಂಗೆ ಕಾಫಿ ಇಡಕ್ಕೆ ಬರಲ್ವಂತೆ ನೋಡು. ಅದೇನೋ ಗಾದೆ ಹೇಳ್ತಾರ ನೀ.
ಒಂದು ಉಂಡೆ ಕೊಟ್ಬಿಟ್ಟಿದ್ರೆ ಆಗೋಯ್ತಾ?
ಆರೆತ್ತೊಳಗೆ ಮೂರೆತ್ತೊಳೇನೋ ಹೇಳ್ಕೊಡಿ.
ಆರೆತ್ತೊಳಗೇನೋ ಮೂರೆತ್ತಿರೋಳೇನೋ ಹೇಳ್ಕೊಡ್ತಿದ್ಲಂತಂಗೆ.
ಅದೇ ನೀವು ಹೇಳೋದು.
ಕಾಫಿ ಇಡಕ್ಕೆ ಬರಲ್ವಂತೆ ನನಗೆ.
ನೀವ್ ಯಾವಾಗ ಆರೆತ್ತಿದ್ದೀರಾ?
ಮೂರೆತ್ತಿದ್ದೀರಲ್ಲ, ಮೂರು.
ಅದೇ ಅದೇ ಅಲ್ಲೇ ತಿಳ್ಕೊಳ್ಳಿ, ಗೊತ್ತಾಯ್ತದೆ.
ಓ, ನಿನ್ನಿಂದ ಮದ್ವೆನೇ ಆಗಿಲ್ವಲ್ಲ, ನೀನೇ ನನ್ಗೆ ಹೇಳ್ಕೊಡೋದು.
ಒಂದು ಉಂಡೆ ಕೊಟ್ಬಿಟ್ಟಿದ್ರೆ ಆಗಿರೋದು.
ಉಂಡೆ ಕೊಡೋದು ಅಂದರೆ ಅದು ನೋಡಲ್ಲಿ, ಅದು ಕಿತ್ತಾಕಿದ್ಯಾ ಪ್ರೀತು? ಪಟ ಕಿತ್ತೋಗಿತ್ಕಣೋ ಲಾಸ್ಟಲ್ಲಿ.
ಹ್ಞೂ, ಅದು ಕಿತ್ತೋಗುತ್ತೆ. ಅದು ಗಾಳಿ ಫೋರ್ಸ್ ಇರುತ್ತಲ್ಲಮ್ಮ, ಫೋರ್ಸಿಂದ ಅದು ಹಿಂಗೆ ಹೋಗ್ಬಿಟ್ಟು ಹಿಂಗೆ ಕೆಳಗೆ ಬರುತ್ತಲ್ಲಮ್ಮ, ಅದರಿಂದ ನಾನು ಆಗುತ್ತೆ.
ಹಾಂ, ಏನಪ್ಪ ಚೂರು ಪಟ ಕಿತ್ತೋಗಿತ್ತು. ಏ ನೀ ಪಾಪ ಐತೆ, ನೀ ಚೆನ್ನಾಗೈತೆ.
ಕರ್ಕೊ ಬನ್ನಿ.
ಅಯ್ಯೋ ಕರ್ಕ ಬಾ ಅಂತ ಅಂದೆ, ಅದು ಕೈ ಅಂತ ನೀ.
ಚಿಕ್ಕ ಪಾಪುನ?
ಹ್ಞೂ, ಒಂದು 2-3 ವರ್ಷದ ಮಗು
ಏ, ಅಷ್ಟೊಂದಲ್ಲ, ಇನ್ನು ಪುಟಾಣಿ ಪಾಪು ಇರ್ಬೇಕು.
ನೋಡಲ್ಲಿ. ಪುಟಾಣಿ ಪಾಪು ನಾನೆಲ್ಲಿ ತರಲಿ?
ಎಲ್ಲಾರು ಕರ್ಕೊ.
ಇಲ್ಲಿ ಕೆಳಗಡೆ ಮನೆಯವ್ರ ಹತ್ರ ಐತೆ, ಹೋಗಿಸ್ಕೊಂಬೋಗು.
ಬೇಡ.
ಏ ಕೊಡ್ತಾರೆ ಹೋಗನಿ ಓನರ್.
ಚೆನ್ನಾಗಿ ನಂಗೆ ಕ್ಯೂಟ್ ಆಗಿರ್ಬೇಕು.
ಐ ಹೋಗು, ಮಕ್ಕಳೆಲ್ಲ ಕ್ಯೂಟಾಗೇ ಇರಬೇಕು ಅಂತಲ್ಲ, ಮಕ್ಳು ಹೆಂಗೆ ಇದ್ರು ಸಣ್ಣ ಪಾಪುನಲ್ಲಿ ಎಲ್ಲವೂ ಕ್ಯೂಟಾಗಿರ್ತವೆ. ನೀನು ಹಂಗೆ ಅನ್ಬೇಡ ನೀನು. ಓ, ಇವಳು ಕ್ಯೂಟಾಗಿರೋ ಪಾಪುನ ಎಲ್ಲಿ ತಂದ್ಕೊಡ್ಲಿ? ಎಲ್ಲವೂ ಕ್ಯೂಟಾಗಿರ್ತವೆ. ನಿನಗೆ ಮಕ್ಕಳು ಸಣ್ಣ ಮಕ್ಕಳಲ್ಲಿ ಹೆಂಗಿದ್ರು ಚಂದನೆ ಇಷ್ಟ, ಚಂದ ಅವು, ನೋಡೋಕ್ಕೆ ಖುಷಿ ಆಗುತ್ತೆ.
1 2 3 4 ಮಾಡ್ಕೊಬೋದು.
ಹಾಂ, ಏನು
ಎಲ್ಲ ಪ್ಯಾಕ್ ಆಗಿ ಕರ್ಕೊ ಬನ್ನಿ
ಏನು ಪ್ಯಾಕಾಗಿ ಕರ್ಕೊಂಬರ್ಲಿ?
ಡೈಪರ್ಗಳೆಲ್ಲ.
ಓ, ನಿಂಗೆ ಹುಚ್ಚ ಒಯ್ಬಾರ್ದು, ಕಕ್ಕ ಮಾಡಬಾರ್ದು ಅಂದ್ರೆ ಹೆಂಗೆ ಮಕ್ಕಳು ಅಂದಮೇಲೆ?
ಹ್ಞೂ ಅಮ್ಮ, ನನ್ನ ಬಟ್ಟೆ ಮಾಡ್ಬಿಟ್ರೆ ಮತ್ತೆ ಸ್ನಾನ ಮಾಡಬೇಕು.
ಮತ್ತು ಮಕ್ಕಳನ್ನ ಯಾಕೆ ಇಷ್ಟಪಡ್ತೀಯಾ? ಮಕ್ಕಳಂದ್ರೆ ಅವೆಲ್ಲ ಇರ್ತವೆ, ಹುಚ್ಚ ಮಾಡೋದು ಕಕ್ಕ ಮಾಡೋದಿರುತ್ತೆ.
ಹಾಗಿದ್ರೆ ಬೇಡ.
ಹ್ಞೂ ಬೇಡ ಹೋಗು, ನೋಡೋಣ ನಿನಗಾದಾಗ ಕಕ್ಕ ಮಾಡಿದಾಗ ಹುಚ್ಚ ಮಾಡಿದಾಗ ತೆಗ್ದು ಆಚೆ ಕಡೆ ಹಾಕ್ತೀಯ ಅಂತ. ನೋಡಿ, ನೋಡ್ತೀನ ನೀ? ನೋಡ್ತೀನಿ, ವಾಯ್ಸೇ ಬರ್ತಿಲ್ಲ ಇದಕ್ಕೆ ಮಾತ್ರ. ಕುರ್ಕು ಒಬ್ಳೆ ಒಬ್ಳೆ ತಿನ್ನೋ ಕುತ್ಕೊಂಡು ಒಬ್ಬರು.
ಏ ಕೊಡೆ ಅವ್ರಿಗೂನು.
ನಂಗೆ ಬೇಕಾಗಿಲ್ಲ.
ಆಮೇಲೆ ಅದಕ್ಕೂ ಅಂತಾರೆ ಒಬ್ಳೇ ತಿಂತೀಯ ಒಬ್ಳೇ ತಿಂತೀಯ ಅಂತ.
ಹಾಂ, ಇನ್ನೇನು ಒಬ್ಳೆ ನಾವು ಬರೋ ತನಕ ತಿಂದಿರ್ಲಿಲ್ಲ ಪ್ರೀತು.